Lok Sabha ಚುನಾವಣೆಯ ಕಾವು ದಿನ ಕಳೆದಂತೆ ಹೆಚ್ಚಾಗುತ್ತಿದೆ. ಇತ್ತ ಮಂಡ್ಯದಲ್ಲಿ ಟಿಕೆಟ್ಗಾಗಿ ತೆರೆಮರೆಯಲ್ಲಿ ಪೈಪೋಟಿ ಶುರುವಾಗಿದೆ. ಹಾಲಿ ಸಂಸದೆ ಸುಮಲತಾ ಅಂಬರೀಶ್ ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಆದರೆ ಅವರ ಟಿಕೆಟ್ ನಿರೀಕ್ಷೆ ಈ ಬಾರಿ ಅಷ್ಟು ಸುಲಭವಾಗಿಲ್ಲ. ಅದಕ್ಕೆ ಕಾರಣ ಜೆಡಿಎಸ್ ಬಿಜೆಪಿ ಮೈತ್ರಿ. ಈ ಹಿಂದೆ ಸುಮಲತಾ ಅವರು ಮಂಡ್ಯದಿಂದ ಸ್ಪರ್ಧಿಸಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಜಯಭೇರಿ ಗಳಿಸಿದ್ದರು. ಕಳೆದ ಬಾರಿ ಸುಮಲತಾ ಅವರ ಪರವಾಗಿ ಮತ ಪ್ರಚಾರಕ್ಕೆ ಸ್ಟಾರ್ ನಟರಾದ ಯಶ್ ಹಾಗೂ ದರ್ಶನ್ ಬಂದಿದ್ದರು. ಜನ ಚುನಾವಣೆ ಪ್ರಚಾರಕ್ಕೆ ಬಂದ ಯಶ್ ಹಾಗೂ ದರ್ಶನ್ ಅವರನ್ನು ನೋಡಲು ಹರಿದು ಬಂದಿದ್ದರು. ಈ ಬಾರಿ ಸುಮಲತಾ ಅವರು ಮಂಡ್ಯದಿಂದ ಸ್ಪರ್ಧಿಸುತ್ತಾರಾ? ಸ್ಪರ್ಧಿಸಿದರೆ ಈ ಬಾರಿಯೂ ಯಶ್ ಹಾಗೂ ದರ್ಶನ್ ಪ್ರಚಾರಕ್ಕೆ ಬರುತ್ತಾರಾ ಎನ್ನುವ ಮಾತುಗಳು ಮಂಡ್ಯ ರಾಜಕೀಯ ವಲಯದಲ್ಲಿ ಹರಿದಾಡುತ್ತಿದೆ. ಕಳೆದ ಚುನಾವಣೆಯಲ್ಲಿ ಜೊತೆಗಿದ್ದವರು ಈ ಬಾರಿಯೂ ಜೊತೆಗಿದ್ದಾರೆ. ಕಳೆದ ಬಾರಿ ಅವರದು ಬರೀ ಬೆಂಬಲ ಅಲ್ಲ, ತ್ಯಾಗ. ನನಗೋಸ್ಕರ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಇದ್ದರು. ದಕ್ಷಿಣ ಭಾರತದ ಇಬ್ಬರು ಸ್ಟಾರ್ಸ್ ಒಬ್ಬ ಅಭ್ಯರ್ಥಿ ನಿಂತಿದ್ದು ಸಾಹಸ. ಪದೇ ಪದೇ ಬನ್ನಿ ಎನ್ನುವುದು ಸರಿನಾ ನೀವೇ ಹೇಳಿ. ಯಶ್ ದರ್ಶನ್ ಸಿನಿಮಾ ಮಾಡುವಾಗ ಎಷ್ಟು ಜನ ಅದರ ಮೇಲೆ ಅವಲಂಬಿತರಾಗಿರುತ್ತಾರೆ? ಹತ್ತಿಪ್ಪತ್ತು ದಿನಕ್ಕೆ ಎಷ್ಟು ಸಂಭಾವನೆ ಪಡೆಯುತ್ತಾರೆ ನಿಮಗೆ ಗೊತ್ತು. ಅದನ್ನೆಲ್ಲ ಬಿಟ್ಟು ಬನ್ನಿ ಎನ್ನುವುದು ಸರಿಯಲ್ಲ. ಬಂದರೆ ನನಗೆ ಬಲ ಎಂದು ಸುಮಲತಾ ಹೇಳಿದ್ದಾರೆ.
ಯಶ್ ಅವ್ರು ತಿಳಿಸಿದ್ದಾರೆ, ಚುನಾವಣಾ ಪ್ರಚಾರಗಳಿಗೆ ನಾನು ಹೋಗಲ್ಲ ಅಂತೇಳಿ.
ಯಶ್ ಈ ಮಾತನ್ನು ನೀವು ಬಹುಶಃ ಈಗ ಕೇಳಿರ್ಬೋದು. ಅವರು ಮೂರ್ನಾಲ್ಕು ವರ್ಷ ನನ್ನ ಎಲೆಕ್ಷನ್ ಆದಮೇಲೆ ನಾವು ಹಲವಾರು ಬಾರಿ ಸಿಕ್ಕಿದಾಗ್ಲೂ ಅವರು ಇದೇ ನಿಟ್ಟಿನಲ್ಲೇ ಮಾತಾಡಿದರು. ಈ ಎಕ್ಸ್ಪೀರಿಯನ್ಸಲ್ಲೇ ನನ್ನ ನನ್ನ ನನಗೆ ಗೊತ್ತಾಯಿತು, ರಾಜಕಾರಣ ಅಂದರೆ ಇಷ್ಟು ಕಹಿ ಇರುತ್ತಾ, ಇಷ್ಟೊಂದು ಟೀಕೆಗಳು, ಇಷ್ಟೊಂದು ಕಷ್ಟ ಇರುತ್ತಾ ಅನ್ನೋದು ನನಗೆ ಮೊದಲು ಗೊತ್ತಿರಲಿಲ್ಲ. ನಿಮ್ಮ ಎಲೆಕ್ಷನಲ್ಲೇ ನನಗೆ ಗೊತ್ತಾಗಿದ್ದು ಅನ್ನೋದು ನಮ್ಮ ಡಿಸ್ಕಷನ್ಸಲ್ಲಿ ನಾವು ಪದೇ ಪದೇ ಮಾಡಿದ್ವಿ. ಪ್ಲಸ್ ಅವರೀಗ ನೋಡಿದ್ರೆ ಎಷ್ಟು ಬ್ಯುಸಿಯಾಗಿರ್ತಾರೆ, ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಸೊ ಅವರಿಂದ ನಾನು ಮತ್ತೆ ಇದನ್ನು ಎಕ್ಸ್ಪೆಕ್ಟ್ ಮಾಡೋದು ನನ್ನ ಮನಸ್ಸೇ ಒಪ್ಪಲ್ಲ. ಫಸ್ಟು ಅವ್ರು ಬರ್ತೀನಿ ಅಂದರೆ ಅದಕ್ಕಿಂತ ನನ್ನ ನನಗಿಂತ ಸಂತೋಷ ಪಡೋದು ಯಾರೂ ಇಲ್ಲ. ಬಟ್ ಬರೋಕ್ಕಾಗಲ್ಲ ಅಂದ್ರೂ ನಾನು ಅದನ್ನೇನು ಯಾರನ್ನೂ ಲಾಸ್ಟ್ ಟೈಮೂ ನಾನು ಕೇಳಿ ಅವ್ರು ಬಂದಿಲ್ಲ. ನಮ್ಮ ಮನೆ ಮಕ್ಳ ಥರ ಅಂಬರೀಷ್ ಅವ್ರ ಮೇಲೆ ಅವ್ರಿಗೆ ಇದ್ದಂಥ ಒಂದು ಅಭಿಮಾನ, ನಮ್ಮ ಮನೆ ನಮ್ಮ ಕುಟುಂಬದ ಜೊತೆಯಲ್ಲಿ ಅವ್ರಿಗಿದ್ದಂಥ ನಂಟು, ಅದನ್ನಿಟ್ಕೊಂಡು ಅವರೇ ಬಂದರು. ನನ್ನ ನನ್ನ ಆವತ್ತಿನ ಒಂದು ಸ್ಥಿತಿಯಲ್ಲಿ ನಿಮ್ಮ ಜೊತೇಲಿ ನಾವು ಇರ್ತೀವಿ, ನೀವು ಏನು ಬೇಕಾದರೂ ಡಿಸೈಡ್ ಮಾಡಿ ಅಂತ. ಈಗಲೂ ಅಷ್ಟೇ, ಅವರೇ ಆ ಥರ ಹೇಳಿದ್ರೆ ನಾನು ಖಂಡಿತ ಸಂತೋಷ ಪಡ್ತೀನಿ. ಇಲ್ಲಾಂದರೂ ನಾನು ಯಾರ ಮೇಲೂ ಬೇಜಾರು ಪಡ್ಕೊಳ್ಳಲ್ಲ.
ರೈತ ಸಂಘದ
ಕಳೆದ ಕಳೆದ ಲೋಕಸಭೆ ಚುನಾವಣೆ ವೇಳೆಯಲ್ಲಿ ಸುಮಲತಾ ಅವರು ಮಂಡ್ಯ ಜನತೆಗೆ ಒಂದು ಮಾತು ಕೊಟ್ಟಿದ್ರು, ಮಂಡ್ಯದಲ್ಲೇ ಮನೆ ಕಟ್ಟಿ ಮಂಡ್ಯದಲ್ಲೇ ಇರ್ತೀನಿ ಅಂತ. ಇನ್ನು ಜಾಗ ತಗೊಂಡು ಗುಂಡಿ ಪೂಜೆ ಕೂಡ ಮಾಡಿದ್ರಿ, ಇನ್ನೂ ಕೂಡ ಅದು ಗಾಜಿನ ಮನೆ ಥರನೇ ಕಾಣಿಸ್ತಾ ಇದೆ ಜನಗಳಿಗೆ.
ಅಲ್ಲ, ಮಂಡ್ಯದಲ್ಲಿ ನನ್ನ ಮನೆ ಇದೆ, ಅದು ರೆಂಟ್ ಮನೆ. ನನ್ನದೇ ಸ್ವಂತ ಮನೆ ಖರ್ಚು ಮಾಡಿ ಕಟ್ಟಬೇಕು ಅಂತ ನೀವು ಹೇಳ್ತಿದ್ದೀರೋ ಏನೋ ನನಗೆ ಗೊತ್ತಿಲ್ಲ. ಇದು ನನ್ನ ಮನೆ ಮಂಡ್ಯದಲ್ಲಿ. ಅಂಬರೀಷ್ ಅವರಿದ್ದ ಕಾಲದಲ್ಲೂ ಅವರಿದ್ದ ಟೈಮಲ್ಲೂ ಈ ಮನೆ ನಾವು ರೆಂಟಲ್ಲೇ ಇದ್ದಿದ್ವಿ. ಅಂಬರೀಷ್ ಅವರು ನಾಲ್ಕು ಬಾರಿ ಇಲ್ಲಿ ಎಲೆಕ್ಷನ್ ಗೆದ್ದವರು, ಅವ್ರು ಇಲ್ಲಿ ಸಾಧಕ ಬಾಧಕಗಳು ಏನಿರುತ್ತೆ ಅನ್ನೋದು ಗೊತ್ತು. ನಾನು ಅಲ್ಲಿ ಲ್ಯಾಂಡಲ್ಲಿ ಒಂದು ಗುದ್ಲಿ ಪೂಜೆ ಮಾಡಿ ನಾನು ಅಲ್ಲೇ ಮನೆ ಕಟ್ಟಬೇಕು ಅಂತ ತುಂಬ ನಾನು ಅಭಿಷೇಕ್ ಇಬ್ಬರೂ ಆಸೆ ಪಟ್ವಿ. ಅದರಲ್ಲಿ ಬೇರೆ ಬೇರೆ ರಾಜಕಾರಣ ನಡೀತು. ಅಲ್ಲೂ ಆ ಮನೆಯೂ ನನಗೆ ಕಟ್ಟುವಾಗ ಅಷ್ಟು ಅಡಚಣೆಗಳು, ಅಷ್ಟೊಂದು ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡಿದ್ರು. ಸರಿ, ಇಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿರೋದು ವಾಸಿ ಅಂತಲೇ ನಾನು ಆವಾಗ ಅಂದ್ಕೊಂಡೆ. ನೋಡೋಣ, ಮುಂದೆ ದೇವರ ಆಶೀರ್ವಾದ ಮಾಡಿದ್ರೆ ಖಂಡಿತ ನನಗೂ ಆಸೆ ಇದೆ. ಅಬ್ಬಿಗೆ ನನಗಿಂತ ಅಬ್ಬಿಗೆ ತುಂಬ ಆಸೆ ಮಂಡ್ಯದಲ್ಲಿ ಒಂದು ಮನೆ ಆಗಲೇಬೇಕು ಅಂತ.